ರಾಜ್ಯಾದ್ಯಂತ ಮಳೆರಾಯನ ಅರ್ಭಟ ಜೋರಾಗಿದೆ. ಅದರಲ್ಲೂ ರೇಷ್ಮೆ ನಗರಿ ರಾಮನಗರದಲ್ಲಿ ಕಳೆದ ಕೆಲವು ದಿನಗಳಿಂದಲೂ ಕೂಡ ನಿರಂತರವಾಗಿ ಮಳೆಯಾಗ್ತಾ ಇದೆ. ಈ ಒಂದು ಮಳೆ ಎಫೆಕ್ಟ್ ಮಾವು ಬೆಳೆಗಾರರ ಮೇಲೂ ಕೂಡ ಉಂಟಾಗ್ತಾ ಇದೆ. ನಿರಂತರ ಮಳೆ ಆಗ್ತಾ ಇರೋದ್ರಿಂದ ಮರದಿಂದ ಮಾವು ಕೂಡ ಬೀಳ್ತಾ ಇದೆ. ನಾನಿವಾಗ ರಾಮನಗರ ತಾಲೂಕಿನ ತುಂಬೇನಹಳ್ಳಿ ಗ್ರಾಮದಲ್ಲಿರುವ ಒಂದು ಮಾವಿನ ತೋಟದಲ್ಲಿದ್ದೀನಿ. ರೇಷ್ಮೆ ನಗರಿ ರಾಮನಗರ ಒಂದ್ ಕಡೆ ರೇಷ್ಮೆ ಬೆಳೆಗೆ ಎಷ್ಟು ಫೇಮಸ್ಸೋ ಅಷ್ಟೇ ಫೇಮಸ್ ಮಾವು ಬೆಳೆಗೂ ಕೂಡ. ರಾಜ್ಯದಲ್ಲಿ ಎರಡನೇ ಸ್ಥಾನದಲ್ಲಿ ಮಾವು ಬೆಳೆಯುವಲ್ಲೂ ಕೂಡ ಪ್ರಮುಖ ಸ್ಥಾನವನ್ನ ರಾಮನಗರ ಜಿಲ್ಲೆ ವಹಿಸುತ್ತೆ. ಸುಮಾರು ಇಪ್ಪತ್ತೇಳು ಸಾವಿರ ಹೆಕ್ಟೇರ್ ಪ್ರದೇಶದಲ್ಲಿ ರಾಮನಗರ ಜಿಲ್ಲೆಯಾದ್ಯಂತಲೂ ಕೂಡ ಮಾವು ಬೆಳೆಯನ್ನ ಬೆಳೆಯಲಾಗುತ್ತೆ. ಪ್ರಮುಖವಾಗಿ ಬಾದಾಮಿ, ಸೇಂದೂರ, ಮಲಬೋವ ಸೇರಿದಂತೆ ಬೇರೆ ಬೇರೆ ತಳಿಯ ಮಾವನ್ನು ಕೂಡ ಇಲ್ಲಿನ ರೈತರು ಬೆಳೀತಾರೆ. ಈ ಒಂದು ಮಾವೇ ಇಲ್ಲಿನ ಬಹುತೇಕ ರೈತರಿಗೆ ಕೂಡ ಆಧಾರ ಆಗಿರುವಂಥದ್ದು. ಆದರೆ ಇದೀಗ ಕಳೆದ ಕೆಲವು ದಿನಗಳಿಂದ ರಾಜ್ಯಾದ್ಯಂತ ಕೂಡ
We at East Point Group of Institutions offer a wide range of courses that provide limitless opportunities, building skills
Over two decades.
ಧಾರಾಕಾರವಾಗಿ ಮಳೆಯಾಗ್ತಾ ಇದೆ. ಅದೇ ರೀತಿ ರಾಮನಗರ ಜಿಲ್ಲೆಯಲ್ಲೂ ಕೂಡ ಕೆಲ ದಿನಗಳಿಂದಲೂ ಕೂಡ ನಿರಂತರವಾಗಿ ಮಳೆಯಾಗ್ತಾ ಇದೆ. ಈ ಮಳೆಯ ಪರಿಣಾಮದಿಂದಾಗಿ ಮರದಲ್ಲಿರುವಂತಹ ಮಾವುಗಳೆಲ್ಲವೂ ಕೂಡ ಕೆಳಗೆ ಬೀಳ್ತಾ ಇದ್ದಾವೆ. ದೃಶ್ಯದಲ್ಲೂ ಕೂಡ ನೋಡ್ಬೋದು. ನಾನಿವಾಗ ತುಂಬೇನಹಳ್ಳಿ ಗ್ರಾಮದಲ್ಲಿರುವಂಥ ಒಂದು ತೋಟದಲ್ಲಿದ್ದೀನಿ. ಈ ತೋಟದೊಳಗೆ, ಮಾವಿನ ತೋಟದೊಳಗೆ ಸಂಪೂರ್ಣವಾಗಿ ಸಾಕಷ್ಟು ರಾಶಿ ರಾಶಿ ಮಾವೆಲ್ಲವೂ ಕೂಡ ನೆಲ ಕಚ್ಚಿರುವಂಥದ್ದು ದೃಶ್ಯದಲ್ಲಿ ನಾನು ತೋರಿಸ್ತೀನಿ. ಇದು ಬಾದಾಮಿ ತಳಿಯ ಮಾವು. ಸಾಕಷ್ಟು ಪ್ರಮಾಣದಲ್ಲಿ ಈ ಬಾದಾಮಿ ಬೆಳೆಯನ್ನು ಕೂಡ, ಮಾವನ್ನು ಕೂಡ ಬೆಳೀತಾರೆ. ಆದರೆ ಕಳೆದ ಕೆಲ ದಿನಗಳಿಂದ ರೈತರಿಗೆ ಬೆಲೆ ಇರಲಿಲ್ಲ. ಉತ್ತಮ ಬೆಲೆ ಸಿಗ್ಬೋದು ಅನ್ನೋ ನಿಟ್ಟಿನಲ್ಲೇ ಕೂಡ ಮರದಲ್ಲಿ ಮಾವನ್ನ ಬಿಟ್ಟಿದ್ರು. ಉತ್ತಮ ಬೆಳೆ ಸಿಕ್ ಬೆಲೆ ಸಿಕ್ಕಿದ್ರೆ ಮಾವನ್ನ ಮುಂದಿನ ದಿನಗಳಲ್ಲಿ ಮಾರಾಟ ಮಾಡೋಣ ಅಂತ. ಆದರೆ ಕಳೆದ ಎರಡು ಮೂರು ದಿನಗಳಿಂದ ಮಳೆ ಬಿಡ್ತಿರೋದ್ರಿಂದಾಗಿ, ಆ ಮಳೆ ಜೊತೆಗೆ ಗಾಳಿಯಿಂದಾಗಿ ಮಾವು ನೆಲ ಕಚ್ತಾ ಇದೆ. ಒಂದ್ ಕಡೆ ರೈತರಿಗೆ ಬೆಲೆ ಸಿಗ್ತಾ ಇಲ್ಲ ಮಾರಾಟ ಮಾಡೋದಕ್ಕೆ, ಮತ್ತೊಂದ್ ಕಡೆ ಮುಂದಿನ ದಿನಗಳಲ್ಲಾದ್ರೂ ಒಳ್ಳೆ ಬೆಲೆ ಸಿಗ್ಬೋದು ಅನ್ನೋ ನಿಟ್ಟಿನಲ್ಲಿ ಮರದಲ್ಲಿ ಮಾವು ಬಿಟ್ಟಿದ್ರೆ ಮಳೆ ಬಂದು ಆ ಸಂಪೂರ್ಣವಾಗಿ ಮಾವೆಲ್ಲವೂ ಕೂಡ ಮರದಿಂದ ನೆಲಕ್ಕುದುರುತ್ತಾ ಇದೆ. ಮರ ನೆಲದಲ್ಲಿಯೇ ಸಾಕಷ್ಟು ಬಾದಾಮಿಯ ಮಾವು ಕೊಳಿತಾ ಇರುವಂಥದ್ದು. ಹೀಗಾಗಿ ರೈತರಿಗೆ ಸಾಕಷ್ಟು ಸಂಕಷ್ಟ ಕೂಡ ಸಿಲುಕ್ಯಾರೆ. ಪ್ರಾರಂಭದಲ್ಲಿ ಈ ವರ್ಷದಲ್ಲಿ ಉತ್ತಮ ಮಾವು ಬೆಳೆ ಬಂದಿಲ್ಲ. ಯಾಕಂದ್ರೆ ವಿವಿಧ ಕಾರಣಗಳಿಂದಲೂ ಕೂಡ ಕೆಲವೊಂದಿಷ್ಟು ಮಾವು ಬಂದಿಲ್ಲ. ಈಗ ಮಾವಿನ ಬೆಳೆ ಕೂಡ ಬಂದಿದ್ರು ಕೂಡ ಅದನ್ನ ಮಾರಾಟ ಮಾಡೋಕ್ಕಾಗ್ತಾ ಇಲ್ಲ. ಒಂದ್ ಕಡೆ ಬೆಲೆ ಸಿಗ್ತಾ ಇಲ್ಲ, ಮತ್ತೊಂದ್ ಕಡೆ ನಿರಂತರ ಮಳೆಗೂ ಕೂಡ ಮಾವು ಬೆಳೆ ನೆಲ ಕಚ್ಚಿದೆ. ಇಲ್ಲಿ ರೈತರು ಇದ್ದಾರೆ, ಅವ್ರನ್ನೂ ಕೂಡ ಮಾತಾಡಿಸ್ತೀನಿ. ಏನಂತ ನೋಡ್ಬೋದು, ಕೈಯಲ್ಲಿ ಹಿಡ್ಕೊಂಡಿದ್ದಾರೆ ನೆಲಕ್ಕೆ ಬಿದ್ದಿರುವಂತಹ ಈ ಬಾದಾಮಿ ತಳಿಯ ಮಾವನ್ನು ಕೂಡ ಕೈಯಲ್ಲಿ ಹಿಡ್ಕೊಂಡಿದ್ದಾರೆ. ಸಾಕಷ್ಟು ಆತಂಕವನ್ನು ವ್ಯಕ್ತಪಡಿಸ್ತಿದ್ದಾರೆ. ತುಂಬೇನಹಳ್ಳಿ ಗ್ರಾಮದ ಶಿವಕುಮಾರ್ ಅಂತ ಅವ್ರನ್ನ ನಾನು ಮಾತಾಡಿಸ್ತೀನಿ. ಸರ್, ಈಗ ಒಂದ್ ಕಡೆ ರೈತರಿಗೆ ಮಳೆ ಬಂದ್ರೆ ಸಾಕಷ್ಟು ಅನುಕೂಲ ಆಗುತ್ತೆ, ಆದ್ರೆ ಈಗ ಮಾ ಮಳೆ ಬಂದಿರುವಂಥದ್ದು ಮಾವು ಬೆಳೆಗಾರರಿಗೆ ಸಾಕಷ್ಟು ಅನಾನುಕೂಲ ಆಗಿದೆ. ಯಾವ ತರ ತೊಂದರೆ ಆಗಿದೆ ಸರ್?
ನಮಗೆ ಇವಾಗ ನಿರಂತರವಾಗಿ ಮಳೆ ಬರ್ತಾ ಇರೋ ದಿವಸಲಿ ನಮಗೆ ನಮಗೆ ನಿರಂತರವಾಗಿ ಮಳೆ ಬರ್ತಾ ಇರೋ ದಿವಸಲಿ ನಮಗೆ ಮಾವು ಬೆಳೆಗೆ ಇವಾಗ ಕುಯ್ಯೋದಕ್ಕೂ ತೊಂದರೆ ಆಗಿದೆ. ಕುಯ್ಲು ಮಾಡೋದಕ್ಕೇನೋ ತೊಂದರೆ, ಕಟಾವು ಮಾಡೋದಕ್ಕೆ ತೊಂದರೆ ಆಗಿದೆ ಒಂದು ಮಳೆಯಿಂದ. ಮತ್ತು ನಾವು ಕುಯ್ಲು ಮಾಡಿ ನಾವು ಮಾರ್ಕೆಟ್ನಲ್ಲಿ ತೊಗೊಂಡೋದ್ರೆ ಮಾರ್ಕೆಟ್ನಲ್ಲಿ ಎಂಟು ರೂಪಾಯಿ ಕೆ ಜಿ ಹಾಕ್ತಾರೆ. ಮಲ್ಗೋ ಬಾ ಬಾದಾಮಿ ಬಂದು ಇಪ್ಪತ್ತೈದು ಇಪ್ಪತ್ತಾರು ರೂಪಾಯಿ ಹಾಕ್ತಾರೆ. ನಮಗೆ ಇಪ್ಪತ್ತೈದು ಇಪ್ಪತ್ತಾರು ಹಾಕಿದ್ರು ಹತ್ತು ಪರ್ಸೆಂಟು ಕಮಿಷನನ್ನು ಕೂಡ ಲೂಟಿ ಹೊಡಿತಾರೆ. ನಮಗೆ ಇವಾಗ ಎಂಟು ರೂಪಾಯಿ ರೈಟು. ನಾವು ಕುಯ್ದರೆ ಟ್ಯಾಕ್ಟ್ರು ಬಾಡಿಗೆ ಒಂದು ಸಾವಿರ ರೂಪಾಯಿ ಕೂಲಿ, ಇಷ್ಟು ಕೊಟ್ಟು ನಾವು ಕುಯ್ಯೋಕ್ಕಾಯ್ತಾ ಇಲ್ಲ. ರೈಟ್ ಸಿಗುತ್ತೆ ಅಂತೇಳಿ ನಾವು ಹಣ್ಣಾಗೋವರೆಗೂ ನಾನು ಸಹ ಮಾವಿನ ತೋಟನ ಕಾಯಿ ಕುಯ್ದಂತೆಯೇ ತಡೆದಿದ್ದೀನಿ. ಇವತ್ತು ಸುಮಾರು ಹಣ್ಣಾಗಿ ಹಣ್ಣಾಗಿ ಕೆಳಗಡೆ ಬಿದ್ದು ಊಜಿ ಆಗ್ತಾಯಿದೆ.
ಸರ್, ಈಗ ಈಗ ಮಳೆ ಬಂದಿದ್ದು ಸರ್, ಮಾವಿಗೆ ಯಾವ ತರ ಎಫೆಕ್ಟ್ ಆಯ್ತು ಸರ್?
ಹಾಂ, ಮಾವಿಗೆ ಎಲ್ಲ ನೀರು ತುಂಬಿಕೊಂಡು, ಮಾವಿನ ನೀರು ತುಂಬ್ಕೊಂಡ ತಕ್ಷಣವೇ ಹಣ್ಣಾಗಿ ಅದೇನು ಮಾಡ್ತಾ ಇದೆ, ತೊಟ್ಟು ಮಾಗ್ಬಿಟ್ಟು ಹಂಗಂಗೆ ಬೀಳ್ತಾ ಇದೆ ಹಣ್ಣು.
ಈಗ ನೀವು ಮರದಲ್ಲಿ ಮಾವನ್ನ ಹಣ್ಣಾಗೋರ್ಗೆ ಯಾಕೆ ಬಿಟ್ಟಿದ್ರಿ?
ಹಾಂ,
ಏನ್ ಪ್ರಾಬ್ಲಮ್ ಆಗಿರುವಂಥದ್ದು ಸರ್?
ನಮಗೆ ರೈಟನ್ನ ಸಮಸ್ಯೆ ಜಾಸ್ತಿ ಇತ್ತು. ನಮಗೆ ರೈಟ್ ಸಿಗುತ್ತೆ, ಫ್ಯಾಕ್ಟ್ರಿಗೆ ತೆಗಿತಾರೆ ಬಾಕ್ಲು, ಒಳ್ಳೆ ರೈಟ್ ಸಿಗ್ಬೋದೇನೋ, ಬೆಂಬಲ ಬೆಲೆ ಒಳ್ಳೆ ರೈಟ್ ಸಿಗ್ತದೆ, ಮೂರು ಕಾಸು, ಅದಕ್ಕೋಸ್ಕರ ಅದನ್ನೇ ನಂಬ್ಕೊಂಡು ಜೀವನ ಮಾಡ್ತಾಯಿದ್ದೀವಿ. ಏನು ಅದರಿಂದ ಏನಾರು ರೈಟ್ ಸಿಗ್ಬೋದೇನೋ ಅಂತ ಅಂದ್ಬಿಟ್ಟು ನಾವೇನು ಮಾಡ್ದೋ, ಸ್ವಲ್ಪ ಕಾವಲು ಮಾಡಿಕೊಂಡು ತಡೆದಿದ್ವಿ.
ಹ್ಮ್ ಆದ್ರೆ ಈಗ ಮೂರ್ನಾಲ್ಕು ದಿವಸದಿಂದ ಮಳೆ ಬರ್ತಾ ಇದೆ, ಅದ್ರ ಎಫೆಕ್ಟ್ ಈ ತರ ಆಗ್ತಿರುವಂಥ ಸರ್.
ಆ ಥರ ಎಫೆಕ್ಟ್ ಆಗ್ತಾಯಿದೆ. ಮಳೆ ಬರ್ತಾ ಇರೋ ದಿವಸದಿಂದನೇ ಎಫೆಕ್ಟ್ ಆಗ್ತಾಯಿದೆ.
ಸರ್, ಈಗ ಮತ್ತೆ ಮಳೆ ಮುಂದುವರಿಯೋ ಸಾಧ್ಯತೆಗಳಿದಾವೆ ಅಂತ ಹೇಳ್ತಾರೆ. ಹಿಂಗೆ ನಿರಂತರವಾಗಿ ಮಳೆ ಬಂದ್ರೆ ಮತ್ತೆ ಯಾವ ರೀತಿ ತೊಂದರೆ ಆಗುತ್ತೆ ಸರ್?
ಮಳೆ ಇದೇ ಥರ ನಿರಂತರವಾಗಿ ಬಂದರೆ ಏನಿಲ್ಲ, ಉದುರೋದ್ ಕಾಯಿನೆಲ್ಲ ಏನು ಮಾಡ್ತೀವಿ ನಾವು ನಾವು ಅಲ್ಲೋಗಿ ಖರ್ಚಿಗೆ ಕಾಸಿಲ್ದಂತೆ ಮಾಡ್ಕೊಬರೋದಕ್ಕೆ ಅದನ್ನೇ ರೋಟ್ರಿ ಹೊಡೆದ್ಬಿಟ್ಟು ನಾವು ಭೂಮಿಗೆ ಸೇರಿಸ್ತೀವಿ.
ಓಕೆ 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 ಇದಿಷ್ಟು ಕೂಡ ರೈತರು ಟಿವಿ ನೈನ್ ಜೊತೆ ಹೇಳ್ಕೊಂತ ಇರುವಂಥದ್ದು. ಒಂದ್ ಕಡೆ ಒಳ್ಳೆ ಬೆಲೆ ಸಿಗುತ್ತೆ ಅಂತೇಳಿ ಮರದಲ್ಲೇ ಕೂಡ ನಾವು ಮಾವನ್ನ ಬಿಟ್ಟಿದ್ವಿ. ಬಿಟ್ಟಿರುವಂಥ ಮಾವಿಗೆ ಮಳೆ ಬಂದು ಕೂಡ ಸಾಕಷ್ಟು ತೊಂದರೆ ಆಗ್ತಾ ಇದೆ. ಮುಂದೆ ಇದೇ ರೀತಿ ಏನಾದರೂ ಮಳೆ ಮುಂದುವರೆದೆ ಮರದಲ್ಲಿರುವಂಥ ಮಾವು ಎಲ್ಲವೂ ಕೂಡ, ಮಾವಿನ ಹಣ್ಣುಗಳೆಲ್ಲವೂ ಕೂಡ ನೆಲ ಉದುರುತ್ತೆ, ನಾವು ಕೂಡ ಸಾಕಷ್ಟು ಸಂಕಷ್ಟಕ್ಕೆ ಸಿಲುಕ್ತೀವಿ ಅನ್ನುವಂತಹ ಸಾಕಷ್ಟು ಆತಂಕದ ಮಾತುಗಳನ್ನ ಟಿವಿ ನೈನ್ ಜೊತೆಗೆ ಹಂಚ್ಕೊಂಡಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಸಂದೀಪ್ ಜೊತೆ ಪ್ರಶಾಂತ್, ಟಿವಿ ನೈನ್, Ramnagar.